Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಕ್ಯಾರೆಟ್ ಹಲ್ವಾ ರೀ. ಸೂಪರ್ ಟೇಸ್ಟಿಯಾಗಿರೋ ಕ್ಯಾರೆಟ್ ಹಲ್ವಾ ಹೆಂಗೆ ಮಾಡೋದಂತ ನೋಡೋಣ ರೀ. ಅದಕ್ಕಿಂತ ಮುಂಚೆ ಇದು ತುಂಬ ಒಳ್ಳೇದು ರೀ. ಈ ಸೀಸನ್ ಒಳಗಂತ್ರೂ ಕ್ಯಾರೆಟ್ ರೇಟೂ ಕಮ್ಮಿ ಇರುತ್ತೆ. ಸೊ ಈಸಿಯಾಗಿ ಮಾಡ್ಕೋಬೋದು ರೀ. ಬರ್ರಿ, ಹೆಂಗೆ ಮಾಡೋದಂತ ತೋರಿಸ್ತೀನಿ. ಫಸ್ಟ್ ನಾ ಇಲ್ಲಿ ಒಂದು ಅರ್ಧ ಕೆಜಿ ಕ್ಯಾರೆಟ್ ತೊಗೊಂಡೇನಿ ರೀ. ಅರ್ಧ ಕೆಜಿನ ತೊಗೊಂಡು ಇವನ್ನೆಲ್ಲ ಮುಂದಿಂದ ಈ ಟೈಪ್ ತುಂಬ ಕಟ್ ಮಾಡಿ ಇಟ್ಕೋಬೇಕು ರೀ ಅದನ್ನ. ಈ ಟೈಪ್ ಎಳೆ ಎಳೆ ಇರ್ತಾವಲ್ಲ, ಇವನು ಬೇಕಾದ್ರೆ ಹೆರ್ದು ಇಟ್ಕೋಬೋದು ರೀ. ನಾ ಏನು ಹೆರ್ದಿಲ್ಲ. ಈ ಥರ ಕೊಬ್ಬರಿ ಎಣ್ಣೆ ಎರಿ ಮಣಿ ತೊಗೊಂಡು ಹೆರ್ಚಿಟ್ಕೋಬೇಕು ರೀ. ಈ ಥರ ತುರಿದು ಇಟ್ಕೊಂಡೇನಿ ನೋಡಿರಿ ನಾ ಇಲ್ಲಿ ಹಿಂಗೆ. ಇದು ಅರ್ಧ ಕೆಜಿ ಮೆಜರ್ಮೆಂಟ್ದು ನಾ ತೋರ್ಸಾತ್ತೀನಿ ರೀ. ಹೆಂಗೆ ಮಾಡೋ ಪ್ರೊಸೀಜರ್ ಕಂಪ್ಲೀಟ್ ಹೇಳ್ಕೊಂತ ಹೋಗ್ತೀನಿ ರೀ. ಪೂರ್ತಿ ವಿಡಿಯೋ ನೋಡಿರಿ ಮುಂದೆ. ಈಗ ಇದಕ್ಕೆ ಒಂದು 3 ಸ್ಪೂನು ತುಪ್ಪ ಹಾಕಾತೀನಿ ರೀ. ತುಪ್ಪದಾಗನ ಹುರ್ಕೋಬೇಕು ರೀ ಫಸ್ಟ್ ಒಂದು 5 ನಿಮಿಷ ಅದನ್ನು. ಸೊ ಅದಕ್ಕೆ ಫಸ್ಟ್ ಇದಕ್ಕೆ ಇದು ತುಪ್ಪದಾಗನ ಡ್ರೈ ಫ್ರೂಟ್ಸ್ ಹುರಿದು ತಗೊಂಬಿಡೋಣ ರೀ. ಸ್ವಲ್ಪ ತುಪ್ಪ ಕಾಯಿಲಿ ಇದನ್ನು ಕರಗಲಿ. ಈಗ ನೋಡಿರಿ ಎಲ್ಲ ಕರಗೈತಿ. ಇದಕ್ಕೆ ಒಂದು 4ರಿಂದ 5 ಬಾದಾಮಿ, ಒಂದು 5ರಿಂದ 6 ಗೋಡಂಬಿ, ಒಂದು ಸ್ವಲ್ಪ ಒಣ ದ್ರಾಕ್ಷಿ ರೀ, ಮಾನುಕಂದು ಕರೀತಾರಲ್ಲ ಅದು ಒಣ ದ್ರಾಕ್ಷಿ ಹಾಕ್ಕೊಳತ್ತೀನಿ ರೀ. ಇವನ್ನೆಲ್ಲನೂ ಹಾಕಿ ಸ್ವಲ್ಪ ಒಂದು 3 ನಿಮಿಷ ಅಷ್ಟು ಫ್ರೈ ಮಾಡಿದ್ರೆ ಸಾಕು ರೀ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡಿರಿ, ಯಾಕಂದ್ರೆ ಜೋರು ಮಾಡಿದ್ರೆ ಮತ್ತು ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿರಿ, ಈ ಟೈಪ ಸಣ್ಣ ಉರಿಯಲ್ಲಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿ ಇಟ್ಕೋರಿ. ಹಿಂಗೆ ಕೈ ಆಡಿಸ್ಕೊತ ಇರ್ರಿ, ಯಾಕಂದ್ರೆ ಒಂದೇ ಸೈಡ ಫ್ರೈ ಆಗ್ತಾವೆ, ಒಂದು ಸೈಡ ಕೆಂಪಾಗ್ಬಿಡ್ತಾವೆ, ಒಂದು ಸೈಡ ಹಂಗೆ ಇರ್ತಾವೆ. ಅದಕ್ಕೆ ಈ ಟೈಪ್ ಕೈ ಆಡ್ಸ್ಕೊತಿದ್ರಂದ್ರೆ ಎಲ್ಲ ಕಡೆನೂ ಚಲೋತ್ನೆ ಫ್ರೈ ಆಗ್ತಾವೆ. ಸೊ ಇವು ಈಗ ಆಗ್ಯಾವ್ರಿ. ಇವನ್ನ ಒಂದು ಬಟ್ಟಲ್ದಾಗ ತೆಗೆದಿಟ್ಕೊಳತ್ತೀನಿ ರೀ ನಾನು. ಕಂಪ್ಲೀಟಾಗಿ ತಗೊಂಡು ಇದು ತುಪ್ಪದೊಳಗೆ ಈ ಕ್ಯಾರೆಟ್ ಏನು ತುರಿದು ಇಟ್ಕೊಂಡಿರ್ತೀವಲ್ಲ ಅದನ್ನು ಹುರ್ಕೋಬೇಕ್ರಿ. ಈಗ ತುಪ್ಪದೊಳಗನ ಸ್ವಲ್ಪ ಒಂಚೂರು ಹಸಿ ವಾಸನೆ ಹೋಗೋ ಮಟ್ಟ ಅಷ್ಟೆ ಒಂದು 3ರಿಂದ 5 ನಿಮಿಷದೊಳಗನ ಹುರ್ಕೋಬೇಕ್ರಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೋಬೋದು. ನಾ ಇಲ್ಲಿ ಬರೀ ಅರ್ಧ ಕೆ ಜಿದಷ್ಟೇ ತೋರ್ಸಾತೀನಿ ರೀ. ಇದು ಭಾಳ ದಿವ್ಸ ಇಟ್ಟು ತಿನ್ನೋಕ್ಕೂ ಚಲೋ ಅನ್ಸಂಗಿಲ್ಲಲ್ರಿ. ಅಷ್ಟು ಭಾಳ ಅಂದ್ರೆ ಒಂದು 4ರಿಂದ 5 ದಿನ, ಒಂದು ವಾರದ ಒಳಗೆ ಅಷ್ಟನ್ನು ಖಾಲಿ ಮಾಡಿಬಿಡ್ಬೇಕು. ಸೊ ಅದಕ್ಕೆ ಸ್ವಲ್ಪನ ಮಾಡಾತೀನಿ ನಾ ಇಲ್ಲಿ.
ನೀವು ಎಷ್ಟು ಜನ ಅದಿರಿ ನೋಡಿಕೊಂಡು ಕ್ವಾಂಟಿಟಿ ಮಾಡ್ಕೋಬೋದು ರೀ. ಈ ಟೈಪ ಕೈ ಆಡಿಸ್ಕೊತ ಇರ್ಬೇಕು ರೀ ಇದನ್ನು. ಇರ್ಲಿಕ್ಕೆ ತಳದ ಕೆಳಗಿಂದಷ್ಟ ಉರಿತೈತಿ, ಮ್ಯಾಲಿಂದ ಹಂಗೆ ಹಸಕ್ಕೆ ಹಸಕ್ಕೆ ಉಳ್ಕೊಂಬಿಡ್ತೈತೆ ರೀ. ಸೊ ಅದಕ್ಕೆ ಹಂಗೆ ಕೈ ಆಡಿಸ್ಕೊತ ಇರ್ರಿ. ಫ್ಲೇಮ್ ಒಂದು ಸ್ವಲ್ಪ ಒಂದು ಮೀಡಿಯಮ್ ಇಟ್ಕೊಂಬಿಡ್ರಿ, ಯಾಕಂದ್ರೆ ಲೋ ಇಟ್ಟರೆ ದೌಡ್ ಆಗಂಗಿಲ್ಲ ಇದು. ಜಲ್ದಿ ಆಗ್ಬೇಕು ಪಟ ಪಟ ಅಂದ್ರೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋರಿ ಒಂದು 5ರಿಂದ 10 ನಿಮಿಷ. ನೋಡಿರಿ, ಈ ಟೈಪ್ ಆಗಲಿ ಇದು. ಈಗ ಸ್ವಲ್ಪ ಒಳಗೆ ಹೋತು ನೋಡಿರಿ, ಈಗ ಬಾಡೈತ್ರಿ. ಈಗ ಇದನ್ನು ಸ್ವಲ್ಪ ಫ್ರೈ ಆಗೈತಿ. ಈಗ ಇದಕ್ಕೆ ಒಂದು ಅರ್ಧ ಲೀಟ್ರ್ ರೀ ಹಾಲು, ಅರ್ಧ ಲೀಟ್ರ್ಗಿಂತ ಒಂಚೂರು ಕಮ್ಮಿ ಅಷ್ಟನ ಅರ್ಧ ಲೀಟ್ರ್ ಹಾಲು ಹಾಕ್ಕೊಳತ್ತೀನಿ ರೀ ನಾನು. ನೋಡ್ಕೊಂಡು ಹಾಕೋರಿ ಎಷ್ಟು ಹಿಡಿತೈತೆ ಅಷ್ಟು ನೀವು. ಈಗ ಕರೆಕ್ಟ್ ಅರ್ಧ ಕೆಜಿಗೆ ಅಂತಂದ್ರೆ ನಾ ಇಷ್ಟು ಹಾಕ್ಕೊಳತ್ತೀನಿ ರೀ ಅರ್ಧ ಲೀಟ್ರ್ ಹಾಲು. ಯಾಕಂದ್ರೆ ಹಾಲೊಳಗೆ ಕುದಿಬೇಕು ರೀ ಇದು ಭಾರಿ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಸ್ವಲ್ಪ. ಸೊ ಅದಕ್ಕನ ನೋಡಿರಿ ಪೂರ್ತಿ ಅರ್ಧ ಲೀಟ್ರ್ ಹಾಕ್ಕೊಂಡೀನಿ ನಾ ಇಲ್ಲಿ. ಈಗಿದು ಚೆನ್ನಾಗಿ ಕುದಿ ಬರ್ಬೇಕು ರೀ. ನೋಡಿ ಇಲ್ಲಿ ಕುದಿ ಆತತ್ತಲ್ಲ ರೀ, ಇದೇ ಟೈಪ. ಇದು ಸ್ವಲ್ಪ ಟೈಮ್ ತೊಗೋತೈತೆ ರೀ, ಬಟ್ ಈಗ ಜಾಸ್ತಿ ಫ್ಲೇಮ್ ಜಾಸ್ತಿ ಇಟ್ಕೊಂಬಿಡ್ರಿ, ದೌಡ್ ಆಗುತ್ತೆ ಒಂದು 5 ನಿಮಿಷ ಅಷ್ಟೆ. ಫ್ಲೇಮ್ ಜಾಸ್ತಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಹಂಗೆ ಕೈ ಆಡ್ಸ್ಕೊತೀರಿ ಅವಾಗವಾಗ ಸ್ವಲ್ಪ. ಕ್ಯಾರೆಟ್ ತಿನ್ನೋದ್ರಿಂದ ಅಂತೂ ಭಾಳ ಉಪಯೋಗ ಅದಾವೆ ರೀ ದೇಹಕ್ಕೆ. ಇದರಿಂದ ಯೂಸಸ್ ಹೇಳ್ಬೇಕಂದ್ರೆ, ಕ್ವಿಕ್ ಹೇಳ್ಬೇಕಂತಂದ್ರೆ ಸ್ಕಿನ್ನ ಮತ್ತು ಕಣ್ಣು ಇವೆರಡಕ್ಕೂ ಭಾಳ ಅಂದ್ರೆ ಭಾಳ ಚಲೋ ರೀ ಇದು ಕ್ಯಾರೆಟ್. ಮಕ್ಕಳಿಗತಿ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಅರ್ಧ ಕೆಜಿ ಇದಕ್ಕೆ ಒಂದು ಗ್ಲಾಸ್ ಪೂರ್ತಿ ನೀರು ಕುಡಿತೀವಲ್ಲ ರೀ ಲೋಟ, ಆ ಲೋಟದಲ್ಲೇ ಒಂದು ಲೋಟ ಸಕ್ಕರೆ ಹಾಕ್ಕೊಂಡೀನಿ ರೀ ನಾ ಇಲ್ಲಿ. ನೀವು ಇನ್ನೂ ಜಾಸ್ತಿ ಮಾಡಾತಿದ್ರಂದ್ರೆ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಮಾಡಾತಿದ್ರಂದ್ರೆ ಒಂದು ಪಾವು ಕೆ ಜಿದು ಅಷ್ಟು ಮಾಡಿದ್ರಂದ್ರೆ ಅರ್ಧ ಲೋಟ ಸಕ್ಕರೆ ಹಾಕೋರಿ. ಸ್ವೀಟ ಕರೆಕ್ಟ್ ಹದವಾಗಿರ್ಬೇಕಲ್ರಿ, ಸಪ್ಪೆ ಸಪ್ಪೆ ಆದ್ರೂ ಟೇಸ್ಟ್ ಬರೋಂಗಿಲ್ಲ, ತೀರಾ ಅತಿಶಯ ಸ್ವೀಟ್ ಆದ್ರೂ ತಿನ್ನೋಕ್ಕಾಗಂಗಿಲ್ಲ ರೀ. ಈಗ ನೋಡಿರಿ ಕಲರ್ ಹೆಂಗೆ ಚೇಂಜ್ ಆಗತೈತಲ್ಲ, ಸಕ್ಕರೆ ಹಾಕಿದ ಕೂಡಲೇ ಒಂದು ಸ್ವಲ್ಪ ಕಲರ್ ಬಿಟ್ಕೋತೈತ್ರಿ, ಅದು ಕೇಸರಿ ಕಲರ್ ಬರುತ್ತೆ ಒಂದಿಟ್ಟು. ನೋಡಿರಿ ಈಗ ಇದನ್ನು ಭಾಳ ಒಂದು 5ರಿಂದ 10 ನಿಮಿಷ ಕುದ್ಸೀನಿ ರೀ ನಾ ಇಲ್ಲಿ. ಕುದಿಸಿ ಅವೆಲ್ಲ ಹಾಲೆಲ್ಲ ಹೀರ್ಕೊಂಡ್ಮೇಲೆ ಈ ಟೈಪ್ ಆಗುತ್ತೆ ರೀ, ಇದು ಗಟ್ಟಿ ಬರ್ತದೆ. ಅಲ್ಲಿ ಮಟ್ಟ ಕುದಿಸ್ಬೇಕು ರೀ ಇದನ್ನು, ಬಾಯ್ಲ್ ಮಾಡ್ಕೋಬೇಕು. ಈಗ ನೋಡಿರಿ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡೀನಿ ನಾ ಇಲ್ಲಿ. ಫಸ್ಟ್ ತುಪ್ಪದಾಗ ಹುರಿದು ಇಟ್ಕೊಂಡಿದ್ವಲ್ಲ ಅದು ಡ್ರೈ ಫ್ರೂಟ್ಸ್ ಹಾಕ್ಕೊಂಡೀನಿ ರೀ.
ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಬೇಕು ರೀ. ಸ್ವಲ್ಪ ಅಂದ್ರೆ ವಾಸನೆ ಚೆನ್ನಾಗಿ ಬರಲಿ ಅಂಥೇಳಿ ಒಂದು ಅರ್ಧ ಸ್ಪೂನು ಏಲಕ್ಕಿ ಪುಡಿ ಹಾಕೊಳತ್ತೀನಿ ನೋಡಿರಿ ನಾ ಇಲ್ಲಿ. ಘಮನೂ ಚಲೋ ಬರ್ತದೆ, ಇದನ್ನು ಕೂಡ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ, ತಂಪಿದು ಏಲಕ್ಕಿ. ಸೊ ಅದಕ್ಕೆ 2 in 1 ಆಗುತ್ತಂತ ಅದನ್ನು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡೇನಿ ರೀ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ ಎಲ್ಲನೂ. ಇನ್ನೊಂದು ಸ್ವಲ್ಪ ಇದು ನೀರಿನ ಅಂಶ ಐತಲ್ಲ ರೀ, ಇದೆಲ್ಲ ಹೀರ್ಕೋಬೇಕು ರೀ. ಇನ್ನೊಂದು 2 ನಿಮಿಷ ಅಷ್ಟು ಕುದಿಸಿದ್ರೆ ಮುಗಿತೈತೆ ರೀ, ಕ್ಯಾರೆಟ್ ಹಲ್ವಾ ರೆಡಿ ಆಗುತ್ತೆ ತಿನ್ನೋಕೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ ಇದು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಹೆಂಗಾಯ್ತು, ಎಲ್ಲರಿಗೂ ಇಷ್ಟ ಆಯಿತೋ ಇಲ್ಲ ಅಂತ ಕಮೆಂಟ್ ಮಾಡಿ ಹೇಳಿರಿ. ಬಟ್ ಎಲ್ಲ ಅಳತೆ ಮಾತ್ರ ಕರೆಕ್ಟಾಗಿರ್ಬೇಕು ರೀ ಇದು. ನಿಮ್ಗೆ ಸಕ್ಕರೆ ಹಾಕೋದು ಗೊತ್ತಾಗ್ಲಿಕ್ಕಂದ್ರೆ ಯಾವ್ದಾರ ಒಂದು ಬಟ್ಲಾರ ತೊಗೊಂಡು ಫಸ್ಟ್ ಅದು ಕ್ಯಾರೆಟ್ ತುರಿದಿಟ್ಕೊಂಡಿರ್ತೀರಲ್ಲ, ಅದನ್ನು ಅಳತೆ ಮಾಡ್ಕೋರಿ. ಎರಡು ಬಟ್ಲ ಕ್ಯಾರೆಟ್ ತುರಿ ಇತ್ತಂದ್ರೆ ಅದಕ್ಕೆ ಒಂದು ಬಟ್ಲ ಸಕ್ಕರೆ ಹಾಕೋರಿ. ಈ ಟೈಪ್ ಮೆಜರ್ಮೆಂಟ್ನು ನೀವು ಮಾಡ್ಕೋಬೋದು. ನೋಡಿರಿ ಈಗ ಎಲ್ಲ ಹೀರ್ಕೊಂಡೈತ್ರಿ ಇದು. ಇನ್ನೊಂದು ಚೂರು ಅಷ್ಟನ ರೀ. ಕೈ ಆಡ್ಸ್ಕೊತ ಇರ್ಬೇಕು ರೀ ಈ ಟೈಮ್ದಾಗ. ನೋಡಿರಿ ಈಗಂತೂ ಫುಲ್ ಕಂಪ್ಲೀಟಾಗಿ ಹೀರ್ಕೊಂಡೈತ್ರಿ ಇದು. ಈಗ ಇದನ್ನು ಸರ್ವ್ ಮಾಡೋಕೆ ರೆಡಿ ಆಗೈತ್ರಿ. ಈಗ ಟೇಸ್ಟ್ ನೋಡಿರಿ ಹೆಂಗಾಗೈತೆ ಅಂತ ಮಾಡಿ. ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಲೈಕ್ ಆ್ಯಂಡ್ ಶೇರ್ ಮಾಡಿರಿ. ನೀವು ಲೈಕ್ ಶೇರ್ ಕಮೆಂಟ್ಸ ಮಾಡಿದ್ರೆ ನಮಗೂ ವಿಡಿಯೋ ಮಾಡೋಕೆ ಸ್ವಲ್ಪ ಮೋಟಿವೇಶನ್ ಸಿಕ್ಕಂಗೆ ಆಗತ್ತೆ ರೀ, ಇಂಟ್ರೆಸ್ಟು ಬರುತ್ತೆ. ನೋಡಿರಿ ಈ ಟೈಪ್ ಸಿಕ್ಕೈತ್ರಿ. ಎಷ್ಟು ಚೆನ್ನಾಗೈತಲ್ರಿ ಕ್ಯಾರೆಟ್ ಹಲ್ವಾ, ಆರೋಗ್ಯಕ್ಕೂ ಒಳ್ಳೇದು. ಒಂದು ಸಲ ಮಾಡ್ಕೊಂಡು ತಿಂದು ನೋಡಿರಿ. Thank you for.